ಕಿರುತೆರೆಯ ನಟಿ ಲಕ್ಷ್ಮೀ ಬಾರಮ್ಮದ ಮೂಲಕ ಫೇಮಸ್ ಆದಂತ ಕವಿತಾ ಅವರ ಮುದ್ದು ಮಗನನ್ನ ನೋಡ್ತಾ ಇರ್ಬೋದು. Kavitha Chandan ಅದ್ಭುತವಾದಂತ ಜೋಡಿ. ಚಂದನ್ ಅವರು ಕಂಪ್ಲೀಟ್ ಆಗಿ ಆ ಸಿನಿಮಾದ ಜೊತೆಗೆ ಕ್ರಿಕೆಟರ್ ಕೂಡ ಹೌದು. ಸಿಕ್ಕಾಪಟ್ಟೆ ಸೂಪರ್ ಆಗಿ ಕ್ರಿಕೆಟ್ ಅನ್ನ ಕೂಡ ಆಡ್ತಾರೆ. ಸುದೀಪ್ ಸರ್ ಅವರ ಜೊತೆಗೆ ಟೀಮ್ ನಲ್ಲಿ ಕೂಡ ಇದ್ದಾರೆ. ಬಹಳಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಜೊತೆಗೆ ಆ ಪಲಾವ್ ಒಂದು ಬಿರಿಯಾನಿ ಒಂದು ಹೋಟೆಲ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಬೇರೆ ಬೇರೆ ಕಡೆ ಹೋಟೆಲ್ಗಳು ಕೂಡ ಇದಾವೆ ಬೆಂಗಳೂರಿನಲ್ಲಿ. ಮಂಡಿಪೇಟೆ ಪಲಾವ್ ಅಂತ ಬೆಂಗಳೂರು ಟು ಮೈಸೂರು ಹೋಗುವಂತ ರಸ್ತೆಯಲ್ಲೂ ಕೂಡ ಇದೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಅವರು ಕೂಡ ಬ್ಯುಸಿ ಆಗಿದ್ದಾರೆ. ಕವಿತಾ ಅವರು ಕಂಪ್ಲೀಟ್ ಆಗಿ ತಾಯ್ತನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಮುದ್ದು ಮಗನನ್ನು ಕೂಡ ಪರಿಚಯಿಸಿದ್ದಾರೆ. ಮಗನಿಗೆ ಈಗಾಗಲೇ ಒಂದು ಮೂರು ತಿಂಗಳು ಕಳೆದು ತುಂಬಾ ಚೆನ್ನಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸಿದ್ದಾರೆ. ಕವಿತಾ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಮತ್ತೆ ಬೇರೆ ಭಾಷೆಯ ಧಾರಾವಾಹಿಗಳು ಕೂಡ ನಡೆಸಿ ಫೇಮಸ್ ಆದಂತವ್ರು. ಎಲ್ರಿಗೂ ಕೂಡ ಇಷ್ಟ ಕವಿತಾ ಅವರು ಅಂದ್ರೆ. ಸೋಷಿಯಲ್ ಮೀಡಿಯಾದಲ್ಲೂ ಇವರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಮತ್ತೆ ಕೆಲವೊಂದಿಷ್ಟು ಜಾಹೀರಾತುಗಳನ್ನು ಸಹ ಮಾಡ್ತಿರ್ತಾರೆ. ಈಗ ಸಹ ಕಂಪ್ಲೀಟ್ ಆಗಿ ನಟನೆಗೆ ಬ್ರೇಕ್ ಕೊಟ್ಟು ತಾಯ್ತನವನ್ನ ಎಂಜಾಯ್ ಮಾಡ್ತಿದ್ದಾರೆ. ಮಗನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಟೇಕ್ ಕೇರ್ ಮಾಡ್ತಿದ್ದಾರೆ. ಮಗನ ಒಂದು ಅದ್ಭುತವಾದಂತಹ ಸಮಯವನ್ನ ಕಳೆಯೋಕೆ ಚಂದನ್ ಅವರು ಇಷ್ಟ ಪಡ್ತಾರೆ. ಕ್ರಿಕೆಟ್ ಇಲ್ಲ, ಶೂಟಿಂಗ್ ಇಲ್ಲ ಅಂದ್ರೆ ಹೆಚ್ಚು ಸಮಯವನ್ನ ಮನೆಯಲ್ಲೇ ಮಗನೊಟ್ಟಿಗೆ ಕಳೀತಾರೆ. ಈಗ ಕ್ರಿಕೆಟ್ ನಲ್ಲಿ ಕಂಪ್ಲೀಟ್ ಆಗಿ ಚಂದನ್ ಅವರು ಬಿಸಿ. ಸುದೀಪ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಚಂದನ್ ಸೂಪರ್ ಆಗಿ ಆಟ ಆಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಅನೇಕ ವರ್ಷಗಳಿಂದ ಇವರು ಕೂಡ ಅದ್ಭುತ ಕ್ರಿಕೆಟರ್. ಸಾಕಷ್ಟು ವರ್ಷಗಳಿಂದ ಸುದೀಪ್ ಸರ್ ಅವರೊಟ್ಟಿಗೆ ಒಂದು ಟೀಮ್ ನಲ್ಲಿ ಕ್ರಿಕೆಟ್ ಅನ್ನು ಕೂಡ ಆಡ್ತಾ ಇದ್ದಾರೆ. ಸುದೀಪ್ ಸರ್ಗೆ ನೆಚ್ಚಿನ ಫೇವರೇಟ್ ಕ್ರಿಕೆಟರ್ ಅಂದ್ರೆ ಅದುವೇ ಚಂದನ್ ಅವರು. ತಪ್ಪದೆ ಕವಿತಾ ಅವರ ಒಂದು ಆ ಕುಟುಂಬಕ್ಕೆ.